Hi friends, welcome to Hallikar Madhyama YouTube channel. ಈಗ ಈ ವಿಡಿಯೋದಲ್ಲಿ ಪ್ಯೂರ್ bandur ಟಗರುಗಳ್ದಿರುತ್ತೆ. ಸೊ ಯಾರಿಗಾರು ಟಗರು ಬೇಕು ಅನ್ನೋರಿಗೆ ಈ ವಿಡಿಯೋ ಶೇರ್ ಮಾಡಿ. ಹಾಗೆ ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ವಿಡಿಯೋ ಕೊನೆಯಲ್ಲಿ ಅವ್ರು ಹೇಳ್ತಾರೆ. ಬೇಕು ಅನ್ನೋರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಸರ್, ನಿಮ್ಮ ಹೆಸರು?
ಅಣ್ಣ ಉಲ್ಲಾಸ್ ಅಂತ.
ಉಲ್ಲಾಸ್. ಸರ್, ನೀವು ಈಗ ಇಲ್ಲಿ ಟಗರುಗಳು ಇಟ್ಕೊಂಡಿದ್ದೀರಲ್ಲ, ಇವೆಲ್ಲ ಯಾವ ಬ್ರೀಡವು?
ಎಲ್ಲ bandur ಮರಿಗಳು ಅಣ್ಣ.
bandur ಮರಿಗಳು. ಅಂದರೆ ನೀವು ಬರೀ bandur ಮಾತ್ರ ವ್ಯಾಪಾರ ಮಾಡೋದಾ ಅಥವಾ ಎಲ್ಲ ಮರಿಗಳನ್ನ ಮಾಡ್ತೀರಾ?
ಇಲ್ಲ ಅಣ್ಣ, bandur ಮರಿ ಮಾತ್ರ ಮಾಡೋದು.
ಸ್ವಲ್ಪ ಜೋರಾಗಿ ಮಾತಾಡಿ.
ಬರೀ bandur ಮರಿಗಳು ಮಾತ್ರ ಅಣ್ಣ ಮಾಡೋದು.
ಬರೀ bandur ಮರಿಗಳ. ಅಂದರೆ ನೀವು ಟಗರುಗಳಷ್ಟೇನಾ ಅಥವಾ ಮರಿಗಳು, ಹೆಣ್ಣು ಕುರಿ ಎಲ್ಲ ಸಿಗ್ತವ?
ಸಣ್ಣ ಮರಿ, ಕರ್ಗಿಗಳು, ಹೆಣ್ಮರಿಗಳು, ಟಗರುಗಳು ಎಲ್ಲ ಮಾಡ್ತೀವಿ ಅಣ್ಣ.
ಅಂದರೆ ಪೂರ್ತಿ,
ಪೂರ್ತಿ ಎಲ್ಲ ಮಾಡ್ತೀವಿ. ಅಂದ್ರೆ bandur ಜಾತಿ ಮಾತ್ರ ಮಾಡೋದು, ಪ್ಯೂರ್ ಮರಿ ಮಾತ್ರ ಮಾಡೋದು.
ಅಂದರೆ ಪ್ಯೂರ್ ಬಂಡೂರ್ದಷ್ಟೇ. ಅದು ಬಿಟ್ಟು ಬೇರೆ ಯಾವುದು ಕ್ರಾಸ್ ಬ್ರೀಡು, ಲೋಕಲ್ ಯಾವುದು ಮಾಡಲ್ಲ.
ಇಲ್ಲ, ಕ್ರಾಸ್ ಯಾವ ಮಡಗಲ್ಲ ಅಣ್ಣ.
ಸರ್, ಈಗ ಇದು ನೋಡ್ತಿದ್ದೀರಲ್ಲ, ಇದು ಈ ಟಗರು ಯಾವ ಬ್ರೀಡ್ ಅಂದರೆ ಟಗರು ಏನು ಟಗರು ಇದು
ಇದು bandur ಮರಿ ಅಣ್ಣ, ಇದು ಟಗರು. ಇದು ಬಿತ್ತನೆಗಾಗುವಂತ ಟಗರು
ಬಿತ್ತನೆಗಾಗುವಂಥದ್ದು. ಸರ್, ಈಗ ಬಿತ್ತನೆಗಾಗುತ್ತೆ ಅಂದರೆ ಅಂದರೆ ಏನೇನು ನೋಡಿ ಬಿತ್ತನೆಗಾಗುತ್ತೆ ಅಂತ ಹೇಳ್ತಿದ್ದೀರಾ?
ಅಣ್ಣ. ಇಲ್ಲಿ ವೈಟ್ ಫೇಸ್ ಇರಬೇಕು.
ವೈಟ್ ಫೇಸು
ಹಾ, ಇದು ನೋಡಿ, ಈ ಗುಂಡಿಗೆ ಈ ತರ ಅಗಲ ಇರಬೇಕು.
ಅಂದರೆ ಇದು ಅಗಲವಾಗಿರ್ಬೇಕು ಗುಂಡಿಗೆ,
ಹಾ, ಅಗಲವಾಗಿರ್ಬೇಕು ಇದು ಗುಂಡೆ. ಇಲ್ಲಿ ನೋಡಿ, ಕೊಳ್ಳಮಾಲೆ ಇರ್ಬೇಕು ಅಣ್ಣ.
ಕೊರಳು ಮಾಲೆ
ಆಮೇಲೆ ಕಾಲು ಇಷ್ಟೇ ಇರ್ಬೇಕು ಅಣ್ಣ. ಇಲ್ಲಿ ನೋಡಿ, ಅಂದ್ರೆ ಇದನ್ನು ಅಣ್ಣ ನಾವೇನ್ ಹೇಳ್ತೀವಿ ಅಂದ್ರೆ ಎಲ್ಲಾರ್ ತರ ಇದು ಪ್ಯೂರು, ಇದು ಪ್ಯೂರ್, ಎಲ್ಲ ಪ್ಯೂರ್ ಅನ್ನಲ್ಲ. ಇದು ಫುಲ್ ಪ್ಯೂರ್ ಬರಲ್ಲ ಅಣ್ಣ, ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಬರಲ್ಲ.
ಅಂದರೆ ಇದನ್ನು ಪ್ಯೂರ್ ಅನ್ನಲ್ಲ,
ಇದು ಏಯ್ಟಿ ಪರ್ಸೆಂಟ್ ಮಾತ್ರ ಪ್ಯೂರು, ಏಯ್ಟಿ ಪರ್ಸೆಂಟ್ ಮಾತ್ರ ಪ್ಯೂರ್.
ಅಂದರೆ ಏಯ್ಟಿ ಪರ್ಸೆಂಟ್ ಪ್ಯೂರ್ ಬರುತ್ತೆ.
ಇದುವೇ
ಅಂದರೆ ಆದರೂ ಬಿತ್ತನೆಗೆ ಯೂಸ್ ಮಾಡ್ಬೋದು ಇದು.
ಬಿತ್ತನೆಗೆ ಆಯ್ತದೆ ಅಣ್ಣ.
ಅಂದರೆ ನಿಮ್ಮ ಹತ್ರ ಎಷ್ಟು ಟಗರುಗಳಿದಾವೆ ಈಗ?
ನಮ್ಮ ಹತ್ರ ಒಂದು ಎಂಟು ಒಂಬತ್ತು ಐತೆ ಅಣ್ಣ.
ಎಂಟೊಂಬತ್ತು ಟಗರಿದೆ. ಮರಿಗಳು ಏನಾದ್ರು ಸಿಗುತ್ತಾ? ಸಣ್ಣ ಮರಿಗಳು?
ಹ್ಞೂ ಅಣ್ಣ, ಸಿಗುತ್ತೆ.
ಸಣ್ಣ ಮರಿಗಳು ಇದ್ದಾವೆ,
ಒಳ್ಳೊಳ್ಳೆ ಪ್ಯೂರ್ ಮರಿಗಳೆಲ್ಲ ಕೊಡ್ತೀವಿ.
ಪ್ಯೂರ್ ಮರಿ ಸಿಗುತ್ತೆ. ಸರ್, ಅಂದರೆ ನೀವು ಡೆಲಿವರಿ ಏನಾದ್ರು ಕೊಡ್ತೀರಾ ಅಥವಾ ಅವರೇ ಬರಬೇಕಾ ಇಲ್ಲಿಗೆ?
ಅವ್ರು ಬಂದ್ರು ಸರಿನೇ, ಇಲ್ಲ ನಾವು ಕೊಡ್ತೀವಿ ಅಣ್ಣ. ನಾವು ಹೊರಗಡೆ ಎಲ್ಲ ಮಹಾರಾಷ್ಟ್ರ ಆ ಕಡೆ ಎಲ್ಲ ಮಾಡಿದ್ದೀವಿ
ಹೊರಗಡೆನೂ ಕೊಡ್ತೀರಾ ಇಲ್ಲ ಇಲ್ಲಿಗೆ ಬಂದರೂ ಕೊಡ್ತೀರಾ? ಸರ್, ಈಗ ಈ ಮರಿ ಬೆಲೆ ಏನು ಹೇಳ್ತೀರಾ?
ಅಣ್ಣ. ಇದು ಇಪ್ಪತ್ತೆಂಟು ಸಾವಿರ ಹೇಳ್ತಿದ್ದೀನಿ,
ಇಪ್ಪತ್ತೆಂಟು ಸಾವಿರ. ಅಂದರೆ ಕೊಡೋದು ರೀಸನಬಲ್ ಕೊಡ್ತೀರಾ?
ಕೊಡ್ತೀನಿ ಅಣ್ಣ. ಒಂದು ಐನೂರು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀವಿ.
ಸಾವಿರ ಹೆಚ್ಚು ಕಡಿಮೆ ಕೊಡ್ತೀರಾ
ಅದೇ ಇದೇ ಜಾತಿಲಿ ಪ್ಯೂರ್ ಆಗಿದ್ದಿದ್ರೆ ಒಂದು ಐವತ್ತು ಸಾವಿರದ ಮೇಲೆ ಐತದೆ ಅಣ್ಣ ಬಿತ್ತನೆ ಮರಿಗಳು ಪ್ಯೂರ್ ಆದ್ರೆ.
ಪ್ಯೂರ್ ಆದರೆ?
ನಾವು ಇದನ್ನು ಹೇಳ್ಬೋದು ಪ್ಯೂರ್ ಮರಿ ಅಂತ. ಗೊತ್ತಿಲ್ಲದೆ ಇರೋರೆಲ್ಲ ಇದು ಪ್ಯೂರ್ ಮರಿ ಅಂತ ಅನ್ಕೋತಾರೆ. ನಾವೇ ಹೇಳ್ತಿದ್ವಿ ಇದು ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಬರಲ್ಲ ಅಣ್ಣ, ಏಯ್ಟಿ ಪರ್ಸೆಂಟ್ ಬರುತ್ತೆ.
ಅಂದರೆ ಒಂದು ಏಯ್ಟಿ ಪರ್ಸೆಂಟ್ ಪ್ಯೂರ್ ಇದೆ. ಸರ್, ಏನು ಏಜ್ ಆಗಿದೆ ಇದಕ್ಕೆ?
ಏಜ್ ಒಂದು ವರ್ಷ ಆಗೈತೆ ಅಣ್ಣ, ಎರಡಲ್ಲ ಆಗೈತೆ ನೋಡಿ.
ಒಂದು ವರ್ಷ.
ಈಗ ಬಿತ್ತನೆಗೆ ಆಯ್ತದೆ ಇದು, ಕುರಿ ಕಟ್ಟುತ್ತೆ ಇವಾಗ,
ಅಂದರೆ ಈಗ ಎರಡಲ್ಲ ಅಂದರೆ ಈಗ ಬಿತ್ತನೆ ಬಿಡ್ಬೋದು.
ಬಿತ್ತನೆಗೆ ಬಿಡ್ಬೋದು ಅಣ್ಣ.
ಸರ್, ಹಾಗೆ ಇನ್ನೂ ಮಿಕ್ಕ ಟಗರುಗಳು ತೋರಿಸಿ ಹಾಗೆ.
ಇದು ಬನ್ನಿ ಅಣ್ಣ.
ಸರ್, ಇದೇನು ಏಜ್ ಆಗೈತೆ ಇದು?
ಅಣ್ಣ ಇದು ಒಂದು ವರ್ಷನೇ ಅಣ್ಣ. ಹಾಂ, ಇದು ಎರಡಲ್ಲ ಆಗೈತೆ.
ಒಂದು ವರ್ಷ ಇದು, ಎರಡಲ್ಲಿ ಈಗ.
ಹಾಂ,
ಅಂದರೆ ಇದು ಏನು ಪ್ಯೂರಿಟಿ ಪ್ಯೂರ್ ಇದೆಯಾ ಹೇಗೆ?
ಇದು ಇದು ಪ್ಯೂರ್ ಬರಲ್ಲ. ಇದು ಒಂದು seventy five eight eighty percent ಬರುತ್ತೆ ಇದು.
Seventy five percent eighty percent ಅಷ್ಟರಲ್ಲಿದೆ.
ಅಂದರೆ ಇದು ಬಿತ್ತನೆಗಾಗುತ್ತೆ ಇದು?
ಇದು ಆಗುತ್ತೆ, ಸ್ವಲ್ಪ ರೆಡ್ ಫೇಸ್ ಐತೆ ಅಂತಂತಾರೆ, ಕೆಂಪು ಐತೆ ಅಂತಂತಾರೆ.
ಅಂದರೆ ಕೆಂಪು ಕೆಂಪಿದೆ ಅಂತ,
ಹೌದು. ಆಮೇಲೆ ಕೊಳ್ಳು ಇಲ್ಲ ನೋಡಿ, ಕೊರಳು ಇಲ್ಲ.
ಕೊರಳು ಇಲ್ಲ, ಹಂಗಾಗಿ ಇದು ಬಿತ್ತನೆಗೆ ಸ್ವಲ್ಪ ಆಗಿ ಬರಲ್ಲ.
ಹಾಂ, ಸ್ವಲ್ಪ ಯೋಚನೆ ಮಾಡ್ತಾರೆ.
ಸರ್ ಅಂದರೆ ನೀವು ಬಕ್ರೀದ್ಗೆಲ್ಲ ಮರಿ ಮಾರ್ತೀರಾ ಅಥವಾ ಹೇಗೆ?
ಹ್ಞೂ ಅಣ್ಣ, ಬಕ್ರೀದ್ಗೆ ಪ್ರತಿ ಮುನ್ನೂರ ಅರವತ್ತೈದು ದಿನನೂ ನಮ್ಮ ಮನೇಲಿ ಮರಿ ಇರುತ್ತೆ.
ಅಂದರೆ ವರ್ಷ ಪೂರ್ತಿ ಮರಿ ಸಿಗುತ್ತೆ.
ಸಣ್ಣ ಮರಿ ಆಗಲಿ ವರ್ಷ ಪೂರ್ತಿ ಸಿಗುತ್ತೆ, ಕೊಡ್ತೀವಿ ಅಣ್ಣ.
ಅಂದರೆ ಬಕ್ರೀದಕ್ಕೆ ಬೇಕು ಅನ್ನೋರ್ಗೂ ಕೊಡ್ತೀರಾ ಮರಿ?
ಇದು ಮಟನ್ ಪರ್ಪಸ್ಗೂ ಆಯ್ತದೆ.
ಅಂದರೆ ಇದೇ ಏನು ಮಟನ್ ಪರ್ಪಸ್ಗೆ ಹೋಗುತ್ತೆ.
ಹಾಂ
ಇದು ಏನು ರೇಟ್ ಹೇಳ್ತಿದ್ದೀರಾ?
ಅಣ್ಣ, ಇದು ಮೂವತ್ತು ಸಾವಿರ ಹೇಳ್ತಿದ್ದೀನಿ,
ಮೂವತ್ತು ಸಾವಿರ. ಅಂದರೆ ರೀಸನಬಲ್ ಕೊಡ್ತೀರಾ, ಒಂದು ಸಾವಿರ ಹೆಚ್ಚು ಕಡಿಮೆ?
ಕೊಡ್ತೀವಿ ಅಣ್ಣ.
ಅಂದರೆ ಇಷ್ಟಪಟ್ಟು ಬಂದರೆ ಅವ್ರಿಗೆ ಕೊಡ್ತೀರಾ ಮರಿ.
ಹಾಂ, ಯಾಕಂದರೆ ಇದು ಜಾತಿಲೂ ಐತೆ, ಸ್ವಲ್ಪ ವೆಯ್ಟಲ್ಲಿ ಕಮ್ಮಿ ಐತೆ ಇದು.
ಯಾವುದು ಇದು? ವೆಯ್ಟ್ ಕಡಿಮೆ ಐತೆ ಇದು.
ಹಾಂ, ಇದಾದರೆ ವೆಯ್ಟು ಮೂವತ್ತು ಕೆ ಜಿ ಮಟನೇ ಬರುತ್ತೆ ಇದು.
ಮಟನ್ನೇ ಮೂವತ್ತು ಕೆ ಜಿ ಅಂದರೆ ಲೈವ್ ವೆಯ್ಟು ಒಂದು ನಲ್ವತ್ತು ಕೆ ಜಿ ಮೇಲೆ ಇದೆಯಾ?
ಒಂದು ನಲ್ವತ್ತೈದು ನಲ್ವತ್ತು ಕೆ ಜಿ ಮೇಲೆ ಬರುತ್ತೆ ಅಣ್ಣ ಇದು.
ನಲ್ವತ್ತು ಕೆ ಜಿ ಮೇಲೆ. ಸರ್ ನಿಮ್ಮದು ಅಡ್ರೆಸ್ ಹೇಳ್ಬಿಡಿ.
ಅಣ್ಣ ನಮ್ಮದು Malavalli Mysuru highway road, highway road Kirgavalu ಅಂತ, ಕಿರ್ಗಾವಲು
Malavalli Mysuru highway ರೋಡಲ್ಲಿ, ಕಿರ್ಗಾವಲು. ಅಂದರೆ ಕಿರ್ಗಾವಲು ಊರೇ ನಿಮ್ಮದು, ಟೌನ್.
ಟೌನೇ ನಮ್ಮದು.
ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಹೇಳಿ.
Eight four three one seven two one six four six.
Eight four three one seven two one six four six. ನೋಡಿ ಸ್ನೇಹಿತರೆ, ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಇವ್ರ ಹತ್ರ ಟಗರು, ಸಣ್ಣ ಮರಿಗಳು, ಹೆಣ್ಣು ಕುರಿ ಎಲ್ಲ ಸಿಗ್ತವೆ. ಸೊ ನೀವು ಬೇಕು ಅನ್ನೋರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅವ್ರದ್ದು ಕಿರ್ಗಾವಲು, ಮಳವಳ್ಳಿ ಮೈಸೂರು ಹೈವೇಲಿ ಕಿರ್ಗಾವಲು ಅಂತ ಇದೆ ಸಂತೆ, ಅದೇ ಊರು ಇವ್ರದ್ದು. ನೋಡ್ಬೋದು, ಈ ಟಗರು ತುಂಬ ಸೈಜ್ ಇದೆ ಇದು. ಸರ್ ಈ ಮರಿ ಬಗ್ಗೆ ಹೇಳಿ. ಇದು
ಅಣ್ಣ ಇದೆಲ್ಲ ಇಪ್ಪತ್ತೆರಡು ಸಾವಿರ ಹೇಳ್ತೀನಿ ಇದು.
ಇದು ಇಪ್ಪತ್ತೆರಡು ಸಾವಿರ ಹೇಳ್ತೀರಾ.
ಹಾಂ, ಇದು ಕ್ರಾಸ್ ಮರಿ.
ಇದು ಕ್ರಾಸ್, ಇದು ಪ್ಯೂರ್ ಅಲ್ಲ ಇದು.
ಹಾಂ, ಪ್ಯೂರ್ ಅಲ್ಲ.
ಅಂದರೆ ಇವೆಲ್ಲ ಮಟನ್ ಪರ್ಪಸ್ಗೆ ಇವು?
ಹ್ಞೂ ಅಣ್ಣ, ಮಟನ್ ಪರ್ಪಸ್ಗೆ.
ಮಟನ್ಗೆ.
ಹಾಂ, ಮಟನ್ ಮಾತ್ರ.
ಅಂದರೆ ಇದೇನು ವಯಸ್ಸಾಗೈತೆ ಇದು?
ಇದು ಇನ್ನೂ ಒಂದು ಹನ್ನೊಂದು ತಿಂಗಳು ಹನ್ನೆರಡು ತಿಂಗಳು ಅಣ್ಣ, ಇನ್ನೂ ವರ್ಷ ಆಗಿಲ್ಲ ಇದಕ್ಕೆ,
ಇನ್ನೂ ಅಲ್ಲಾಗಿಲ್ಲ ಇದು,
ಇನ್ನೂ ಅಲ್ಲಾಗಿಲ್ಲ. ಒಂದು ಹನ್ನೊಂದು ತಿಂಗಳು ಮರಿ ಅಣ್ಣ ಇನ್ನೂ ಇದು.
ಇನ್ನೂ ಅಲ್ಲಾಗಿಲ್ಲ ಇದು. ನೋಡಿ ಸ್ನೇಹಿತರೆ, ಇದು ಇನ್ನೂ ಒಂದು ಹನ್ನೊಂದು ತಿಂಗಳು ಅಥವಾ ಹತ್ತು ತಿಂಗಳು ಮರಿ ಇದು. ಯಾಕೆಂದರೆ ಇನ್ನೂ ಅಲ್ಲಾಗಿಲ್ಲ, ಕ್ರಾಸ್ ಮರಿ ಇದು. ನೋಡ್ಬೋದು, ತುಂಬ ಚೆನ್ನಾಗಿದೆ, ವೈಟ್ ಫೇಸು
ಈ ಪ್ಯೂರ್ ಮರಿಗೆ ಎಲ್ಲ ಹೇಳ್ತಾರೆ ಅಣ್ಣ, ಈ ವೈಟ್ ಫೇಸ್ ಇದ್ರೆ ಮಾತ್ರ ಪ್ಯೂರ್ ಮರಿ. ಆಮೇಲೆ ಇದೆಲ್ಲ ಸಣ್ಣ ಮರಿಲಿ ಪ್ಯೂರ್ ಮರಿ ಅಂತಾನೆ ಸಂತೆಲಿ ತಗೊಂಡಿರ್ತಾರೆ.
ಇವನ್ನೆಲ್ಲ.
ಹ್ಞೂ ಅಣ್ಣ, ಇಪ್ಪತ್ತು ನಿಮ್ಮ ಹತ್ರ ಯಾಕೆ ರೇಟ್ ಜಾಸ್ತಿ, ಸಂತೆಲಿ ಹತ್ತು ಸಾವಿರಕ್ಕೆ bandur ಮರಿ ಕೊಡ್ತಾರೆ ಅಂತಂತಾರೆ. ಸಣ್ಣ ಮರಿಲಿ ಇವುವೆ ಈ ವೈಟ್ ಫೇಸ್ ನೋಡಿ ಚೆನ್ನಾಗೈತೆ ಪ್ಯೂರ್ ಮರಿ ಅಂತಾನೆ ತಗೋತಾರೆ ಅಣ್ಣ.
ಅಂದರೆ ಅವಾಗ ಮೋಸ ಮಾಡಿಕೊಟ್ಟಿರ್ತಾರೆ.
ಅವಾಗ ಮೋಸ ಮಾಡಿರ್ತಾರೆ ಅವರು, ಫಸ್ಟ್ ಟೈಮ್ ತಗೊಂಡಿರ್ತಾರೆ ಅಲ್ವಾ ಪಾರ್ಟಿಗಳು, ಗೊತ್ತಿರಲ್ಲ ವೈಟ್ ಫೇಸ್ ಐತೆ, ಓ bandur ಮರಿ.
ಹಿಂಗ ಅನ್ಬಿಟ್ಟು ತಗೊಂಡಿರ್ತಾರೆ.
ಸರ್, ಈಗ ಎಲ್ಲ ಕಾಂಟ್ಯಾಕ್ಟ್ ನಂಬರ್ ಕೊಡಿ ಅಂತ ಹೇಳ್ತಾರೆ. ಸೊ ಅವ್ರಿಗೆಲ್ಲ ಏನು ಹೇಳ್ತೀರಾ, ಡೈರೆಕ್ಟಾಗಿ ಬಂದು ತಗೊಳ್ಳೋದು ಬೆಸ್ಟಾ ಅಥವಾ ಡೈರೆಕ್ಟಾಗಿ ಬಂದು
ಡೈರೆಕ್ಟಾಗಿ ಬಂದು ತಗೊಳ್ಳೋದು ಸರಿ ಅಣ್ಣ. ಸಂತೆಲಿ ಯಾರೇ ಮರಿ ಕೊಟ್ರು ನೀರ್ ಹಾಕೊಂಡ್ ಬಂದಿರ್ತಾರೆ, ಸಣ್ಣ ಮರಿಗಾಗ್ಲಿ ದೊಡ್ಡ ಮರಿಗಾಗ್ಲಿ ಪ್ರತಿಯೊಬ್ರು ನೀರ್ ಹಾಕಿರ್ತಾರೆ ಅಣ್ಣ. ನೀವು ಮನೆಗೆ ತಗೋದ್ಮೇಲೆ ಅದು ಬದುಕುತ್ತೆ ಉಳಿಯುತ್ತೆ ಅಂತಾನೆ ಗ್ಯಾರಂಟಿ ಕೊಡೋಕ್ಕಾಗಲ್ಲ.
ಅಂದರೆ ಕಣ್ಣಾರ ನೋಡಿ ತಗೊಳ್ಳೋದು ಅಷ್ಟು.
ಕಣ್ಣಾರ ನೋಡಿ ತಗೋಬೇಕು ಅಣ್ಣ.
ಅಂದರೆ ತುಂಬ ಜನ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಡಿ ಕಾಂಟ್ಯಾಕ್ಟ್ ನಂಬರ್ ಕೊಡಿ ಅಂತಾರೆ. ನಾನು ಸಂತೆಗೆ ವಿಸಿಟ್ ಮಾಡಿ ಅಂತ ಹೇಳ್ತೀನಿ.
ಹಾ
ಸೊ ಹಾಗಾಗಿ ಅದು ಇಲ್ಲಿ ಬಂದು ತಗೊಳ್ಳೋದೇ ಬೆಸ್ಟು.
ಹೌದು, ನೀವು ಸಂತೆ ಸಂತೆಲಿಲ್ಲ ಅಂದ್ರೆ ನಮ್ಗೆ ಯಾವತ್ತಾದ್ರೂ ಬನ್ನಿ ಅಣ್ಣ, ನಮ್ಮ ಮನೆ ಹತ್ರ ಮರಿ ಇರ್ತದೆ.
ಏಕೆಂದರೆ ಅದು ಎಲ್ದು ಹೇಗಿದೆ ಅಂತ ಎಲ್ಲ ನೋಡ್ಬೋದು, ವರ್ಷ ಪೂರ್ತಿ ಸಿಗುತ್ತೆ.
ಹ್ಞೂ, ಹೊಸ ನಿಮ್ಗೆ ಹೆಂಗ್ ಬೇಕು ಹಂಗೆ ಮರಿ ಬಿಟ್ಟು ಆಚೆ ಬಿಟ್ಟು ತೋರಿಸ್ತೀವಿ. ಮರಿ ಮೇಲೆ ನಾವು ಗ್ಯಾರಂಟಿ ಕೊಡ್ತೀವಿ. ಮರಿ ನಾವು ಇವತ್ತು ಕೊಟ್ರು ನೀವು ಯಾವತ್ತು ಕೊಡ್ತೀರೋ ನಾವು ಅವತ್ತು ನಾವೇ ತಗೋತೀವಿ ರಿಟರ್ನ್ ಬೇಕಾದ್ರೆ.
ಅಂದರೆ ನೀವು ಗ್ಯಾರಂಟಿ, ಅಂದರೆ ಚೆನ್ನಾಗಿ ಸಾಕಿದ್ರೆ ನೀವೇ ತಗೊಳ್ತಿರೋದು.
ಹಾಂ, ನಾವೇ ತಗೋತೀವಿ ಅಣ್ಣ.
ನೋಡಿ ಸ್ನೇಹಿತರೆ, ಇವ್ರ ಹತ್ರ ತುಂಬ ಒಳ್ಳೆ ಟಗರುಗಳಿದ್ದಾವೆ. ಹಾಗೆ ಇವ್ರ ಹತ್ರ ಮರಿಗಳು ಸಿಗ್ತವೆ, ಹೆಲ್ದಿಯಾಗಿರೋ ಮರಿ, ಪ್ಯೂರ್ bandur ಮರಿ ಸಿಗ್ತವೆ. ಯಾರಾದರೂ ಬೇಕು ಅನ್ನೋರು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬನ್ನಿ, ಯಾವತ್ತೇ ಬಂದರೂ ಮರಿ ಸಿಗ್ತವೆ ಇಲ್ಲಿ.
ಬೇಕಾದ್ರೆ ಇದನ್ನು ಹೇಳ್ಬೋದು ಅಣ್ಣ, ನಾವು ಪ್ಯೂರ್ ಮರಿ, ಇದು ಇದು ಪ್ಯೂರ್ ಮರಿ, ಇದು ಪ್ಯೂರ್ ಮರಿ, ಎಲ್ಲ ಪ್ಯೂರ್ ಮರಿ ಅಂತ ಹೇಳ್ಬೋದು. ಅವೆಲ್ಲ ಇಲ್ಲ, ಸುಳ್ಳೆಂತ ಏನ್ ಕೇಳಿ ಕೊಡ್ಬೇಕು ಅಣ್ಣ. ನೋಡಿ, ಇದೆಲ್ಲ ಸಣ್ಣ ಮರಿ ಇಲ್ಲಿ, ಇದೆಲ್ಲ ಪ್ಯೂರ್ ಮರಿ ಹಂಗೆ ಕಾಣೋದು ಅಣ್ಣ.
ಅಂದರೆ ಇದು ಕ್ರಾಸ್ ಇದು, ಅಂದರೆ ಮರಿಲ ಒಂದೇ ಥರ ಕಾಣ್ತವೆ,
ಹಾ, ಇವೆಲ್ಲ ಹತ್ತು ಸಾವಿರಕ್ಕೆಲ್ಲ ಪ್ಯೂರ್ ಮರಿ ಕೊಡ್ತಾರೆ. ಇಲ್ಲಿ bandur ಮರಿ bandur ಮರಿ ಅಂತಾರೆ ಸಂತೆಲಿ.
ಅಂದರೆ ಎಲ್ಲ ಕ್ರಾಸ್ ಇರ್ತವೆ.
ದಳ್ಳಾಳಿಗಳು ಮಾತು ನಂಬಕ್ ಹೋಗ್ಬೇಡಿ. ದಳ್ಳಾಳಿಗಳು ಐನೂರು ಸಾವಿರ ರೂಪಾಯಿಗೆ ಮೋಸ ಮಾಡಿ ಅಲ್ಲಿ ವ್ಯಾಪಾರ ಮಾಡಿಸ್ತಾರೆ ಅವರು. ದಳ್ಳಾಳಿಗಳು ಕಟ್ಕೊಳಕ್ ಹೋಗ್ಬೇಡಿ ಅಣ್ಣ. ಏನೇ ಇದ್ರು ಕಾಂಟ್ಯಾಕ್ಟ್ ಮಾಡಿ ಡೈರೆಕ್ಟಾಗಿ ಬಂದು ವ್ಯಾಪಾರ ಮಾಡ್ಕೊಳ್ಳಿ.
ಸರ್, ಹಾಗೆ ಇದೊಂದು ಟಗರಿ ಇದೆ, ಇದು ಇದು ಇನ್ನೂ ತುಂಬ ದೊಡ್ಡ ಸೈಜ್ ಇದು.
ಹ್ಞೂ ಅಣ್ಣ, ಇದು ನಾಲ್ಕಲ್ಲಿ ಆಗೈತೆ. ಇದು ಒಂದೂವರೆ ವರ್ಷ, ಒಂದು ಹದಿನೆಂಟು ತಿಂಗಳು, ಇಪ್ಪತ್ತು ಇಪ್ಪತ್ತು ತಿಂಗಳು ಆಗೈತೆ ಇದು.
ಅಂದರೆ ಇದು ನಾಟಿ ಟಗರನ? ಇದು ನಾಟಿ, ಪ್ಯೂರ್ ನಾಟಿ,
ನಾಟಿ ಅಣ್ಣ, ಇದು ಪಕ್ಕಾ ನಾಟಿ, ಇದು ಪ್ಯೂರ್ ನಾಟಿ. ನೋಡಿ, ನಾಲ್ಕಲ್ಲಿ ಆಗೈತೆ ಇದು.
ನಾಲ್ಕಲ್ಲು, ಅಂದರೆ ಒಂದು ಎರಡು ವರ್ಷದ ಹತ್ರ ಆಗೈತೆ.
ಎರಡು ವರ್ಷ ಅಣ್ಣ.
ಅಂದರೆ ಇದು ಮಟನ್ ಪರ್ಪಸ್ಗೆ ಆಗುತ್ತೆ.
ಹ್ಞೂ ಅಣ್ಣ, ಮಟನ್ ಪರ್ಪಸ್.
ಇದು ಏನು ಬೆಲೆ ಹೇಳ್ತಿದ್ರೆ ಇದು?
ಇದು ಮೂವತ್ತೆರಡು ಸಾವಿರ ಹೇಳ್ತಿದ್ರಣ್ಣ, ಮೂವತ್ತೆರಡು.
ಎಷ್ಟು? ಮೂವತ್ತೆರಡು. ಅಂದರೆ ನಿಮ್ಮ ಹತ್ರ ಬಕ್ರೀದ್ ಟೈಮಲ್ಲಿ ಎಷ್ಟು ಟಗರು ಇರುತ್ತೆ?
ಬಕ್ರೀದ್ಗೆ ಒಂದು ಮೂವತ್ತರಿಂದ ನಲ್ವತ್ತು ಟಗರ್ ಹಾಕ್ತೀವಿ ಅಣ್ಣ,
ಮೂವತ್ತರಿಂದ ನಲ್ವತ್ತು ಟಗರು. ಸೊ ಆವಾಗ ಯಾರಾದರೂ ಬೇಕು ನಮಗೆ ಟಗರುಗಳು ಅನ್ನೋರು ಬಂದರೂ ಕೊಡ್ತೀರಾ?
ಕೊಡ್ತೀವಿ ಅಣ್ಣ.
ಈಗ ಇಷ್ಟು ಟಗರು ಬಿಟ್ಟು ಇನ್ಯಾವ್ಯಾವ ಇದ್ದಾವೆ
ಟಗರು ಬಿಟ್ರೆ ಅಣ್ಣ ಪ್ಯೂರ್ ಮರಿಗಳೆಲ್ಲ ಮನೇಲಿ ಮಡಗಿದೀವಿ.
ಮನೇಲಿದ್ದಾವೆ ಪ್ಯೂರು?
ಹಾ, ಯಾಕಂದ್ರೆ ಈ ಸಂತೆಗೆ ಹಾಕ ಬಂದು ನಮ್ಮ ಹೆಸ್ರು ಹಾಳು ಮಾಡ್ಕೊಂಡಂಗೆ ಆಯ್ತದೆ. ಇಲ್ಲಿ ಹತ್ತು ಸಾವಿರ ರೂಪಾಯಿಗೂ bandur ಮರಿ ಅಂತಾನೆ ಹೇಳ್ತಾರೆ. ನಾವು ಬಂದು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಅಂತಂದ್ರೆ ಏನ್ ಕಣ, ಏನ್ ತಲೆ ಕೆಟ್ಟೋಗೈತಾ ಅಂತಾರೆ. ಏನ್ ಹೇಳುವ, ಪ್ಯೂರಿಟಿ ಮೇಲೆ ಅಣ್ಣ.
ಅಂದರೆ ಪ್ಯೂರಿಟಿ ಮೇಲೆ ಕೊಡ್ತೀರಾ ನೀವು?
ಸಂತೆಗೆ ಹಾಕ ಬಂದ್ರು ಅವಕ್ಕೆ ಬೆಲೆ ಇಲ್ಲ. ಯಾಕಂದ್ರೆ ಹತ್ತು ಸಾವಿರ ರೂಪಾಯಿಗೆ ಮರಿಗೂ ಮೂವತ್ತು ಸಾವಿರ ಹೇಳಿದ್ರು ನಾವು ಆ ಥರ ಡಿಫ್ರೆನ್ಸ್ ಕೇಳ್ತಾರೆ.
ಸೊ ಅಂದರೆ ಪ್ಯೂರ್ ಮರಿ ಬೇಕು ಅಂದರೆ ಮನೆ ಹತ್ರನೇ ಬರಬೇಕು.
ಮನೆ ಹತ್ರ ಅಣ್ಣ, ನಮ್ಮ ಮನೆ ಹತ್ರ ಮಡಗಿದೀವಿ ನಾವು. ಬಿತ್ತನೆ ಟಗರುಗಳು, ಸಣ್ಣ ಮರಿಗಳು, ಹೆಣ್ಣು ಮರಿಗಳು, ಪ್ಯೂರ್ ಮರಿಗಳೆಲ್ಲ ಮನೇಲಿ ಐತೆ ಅಣ್ಣ.
ಓ ಸರಿ ಸರ್, thank you.
Okay ಅಣ್ಣ.